ತಿಪಟೂರು ಶಾಸಕ ಷಡಕ್ಷರಿಯವರ ಸಹೋದರ ರಾಜಶೇಖರ್ ಅವರ ಹದಿನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯನ್ನ ಇಂದು ತಿಪಟೂರು ಎಸ್ಎನ್ಎಸ್ ಕನ್ವೆನ್ಷನ್ ಹಾಲ್ನಲ್ಲಿ ಉಚಿತ ಬೃಹತ್ ಆರೋಗ್ಯ ತಪಾಸಣಾ ಶಿಬಿರ, ಉಚಿತ ನೇತ್ರ ತಪಾಸಣಾ ಶಿಬಿರ, ಕೀಲು ಮೂಳೆ ಮಕ್ಕಳ ತಪಾಸಣೆ ಹಾಗೂ ಬಿಪಿ, ಶುಗರ್, ಇಸಿಜಿ ಹೀಗೆ ಮುಂತಾದ ಎಲ್ಲಾ ರೀತಿಯ ಆರೋಗ್ಯಕ್ಕೆ ಸಂಬಂಧಪಟ್ಟ ಎಲ್ಲಾ ಕಾಯಿಲೆಗಳ ಉಚಿತ ತಪಾಸಣಾ ಶಿಬಿರವನ್ನ ಶಾಸಕ ಷಡಕ್ಷರಿ, ಖ್ಯಾತ ವೈದ್ಯ ಡಾಕ್ಟರ್ ಶ್ರೀಧರ್ ಕುಮಾರ್ ಆಸ್ಪತ್ರೆ ಮತ್ತು ಖ್ಯಾತ ಹೃದ್ರೋಗ ತಜ್ಞ ಡಾಕ್ಟರ್ ವಿವೇಚನ್ ಆಸ್ಪತ್ರೆ ಹಾಗೂ ಕೆಲವು ತಿಪಟೂರು ವೈದ್ಯರುಗಳು ಸೇರಿ ದೀಪ ಬೆಳಗಿಸುವ ಮೂಲಕ ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು. ಇದರ ಸದುಪಯೋಗವನ್ನ ಬೆಳಗ್ಗೆ ಹತ್ತು ಗಂಟೆಯಿಂದಲೇ ತಿಪಟೂರು ತಾಲೂಕಿನ ಸಾವಿರಾರು ಜನ ಪಡೆದುಕೊಳ್ತಿದ್ದಾರೆ ಎಂದು ಶಾಸಕ ಷಡಕ್ಷರಿ ಮಾಹಿತಿ ನೀಡಿದರು.
ಹದಿನಾಲ್ಕನೇ ವರ್ಷದ ನನ್ನ ಸಹೋದರನಾದ ಕೆ ರಾಜಶೇಖರ್ ಅವರ ಪುಣ್ಯ ಸ್ಮರಣೆ ದಿನದ ಅಂಗವಾಗಿ ಇವತ್ತು ಮುಖ್ಯವಾಗಿ ಕುಮಾರ್ ಆಸ್ಪತ್ರೆ ಮುಖಾಂತರ ಹಾಗೂ
ಶ್ರೀರಂಗ
ಶ್ರೀರಂಗ ಆಸ್ಪತ್ರೆ ಇವರ ಸಮ ಸಹಯೋಗದಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಏರ್ಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ವಿವಿಧ ಕಾಯಿಲೆಗಳಿಂದ ಬಳಲ್ತಕ್ಕಂಥ, ಅದು ಕಣ್ಣಿನ ಚಿಕಿತ್ಸೆ ಇರ್ಬೋದು, ಹೃದಯ ಚಿಕಿತ್ಸೆ ಇರ್ಬೋದು, ಮಕ್ಕಳ ಚಿಕಿತ್ಸೆ ಇರ್ಬೋದು, ಹೀಗೆ ತಾಲೂಕಿನಾದ್ಯಂತ ಎಲ್ಲ ವೈದ್ಯರುಗಳು ಸಹಕಾರದಿಂದ ಇವತ್ತು ತಪಾಸಣೆ ಮಾಡಿ ಹೆಚ್ಚಿನ ಚಿಕಿತ್ಸೆ ಬೇಕಾದಲ್ಲಿ ಅದನ್ನು ಕೊಡಿಸ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಅದಕ್ಕೆ ನಾನು ತುಂಬ ಆಭಾರಿಯಾಗಿದ್ದೇನೆ. ಬಹುಶಃ ನನ್ನ ಸಹೋದರನ ವಿಚಾರವಾಗಿ ಹೇಳ್ಬೇಕು ಅಂದರೆ, ಅವನು ಭಾಳ ಚಿಕ್ಕಂದಿನಿಂದ ಎಲ್ಲ ಸ ಜನರ ಬೆರೆ ಬೆರೀತಕ್ಕಂಥನಾಗಿದ್ದ. ಎಲ್ಲರ ಕಷ್ಟ ಸುಖಗಳನ್ನು ಅರ್ಥಕೊಂಡು ಕೆಲಸವನ್ನು ಮಾಡ್ಕೊತಿದ್ದ. ಬಹುಶಃ ಅವನ ಮೇಲೆ ಭಾಳಷ್ಟು ಜನ ಬಡವರು, ಕಾರ್ಮಿಕರು, ರೈತರು ಅವ್ರಿಗೆಲ್ಲ ಆಶ್ರಯದಾತನಾಗಿದ್ದ. ಅವ್ರ ಕಷ್ಟ ಸುಖಗಳಿಗೆ ಸ್ಪಂದಿಸ್ತಿದ್ದ. ದುರ್ದೈವ, ಚಿಕ್ಕ ವಯಸ್ಸು, ಐವತ್ತು ಅರವತ್ತ ಐವತ್ತೆರಡನೇ ವಯಸ್ಸಿಗೆ ಆ ವಿಧಿ ಆತನ ಬಿಡಲಿಲ್ಲ. ಬಹುಶಃ ಅವನು ನಮ್ಮನ್ನು ಅಗಲಿದಾಗ ಅವನ ಸೇವೆ ಶಕ್ತಿ ನನಗೆ ಅರಿವಾಯಿತು. ಅದಕ್ಕೆ ಮುಂಚೆ ನಾನು ಅವನ್ನ ಬೈತಾ ಇದ್ದೆ. ನನಗಿಂತ ನಮ್ಮ ತಂದೆ.
ಪ್ರತಿ ವರ್ಷದಂತೆ ಲಾ ಹೋದ ವರ್ಷದಿಂದ ಸ್ಟಾರ್ಟ್ ಮಾಡಿದ್ವಿ. ಎರಡು ಕಳೆದ ಎರಡು ಮೂರು ವರ್ಷದಿಂದ ಈ ವೈದ್ಯಕೀಯ ಉಚಿತ ವೈದ್ಯಕೀಯ ತಪಾಸಣೆ ಹಾಗೂ ಹೆಚ್ಚಿನ ಚಿಕಿತ್ಸೆಯನ್ನು, ಶಸ್ತ್ರಚಿಕಿತ್ಸೆ ಆಗಿರ್ಬೋದು ಅಥವಾ ಬೇರೆ ಚಿಕಿತ್ಸೆ ಆಗಿರ್ಬೋದು, ಹೆಚ್ಚಿನ ಚಿಕಿತ್ಸೆಯನ್ನು ಉಚಿತವಾಗಿ ಒದಗಿಸ್ತಕ್ಕಂಥ ಒಂದು ನಮ್ಮ ರಾಜುಭಾಯಿ ಅವರ ಸ್ಮರಣೆಯಲ್ಲಿ ಒದಗಿಸ್ತಕ್ಕಂಥ ಒಂದು ಶಿಬಿರವನ್ನು ತಿಪಟೂರಿನ ತಾಲೂಕಿನ ಜನತೆಗೆ ಒಂದು ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ವಿಭಾಗಗಳ ಆ, ತಜ್ಞ ವೈದ್ಯರುಗಳಿದ್ದಾರೆ. ಹೃದಯ ತಪಾಸಣೆ, ಆ, ನಮ್ಮ ಶ್ವಾಸಕೋಶ ತಪಾಸಣೆ, ಈ ಮತ್ತು ಮಕ್ಕಳ ರೋಗ ತಜ್ಞರು, ಕೀಲುಮೂಳೆ ರೋಗ ತಜ್ಞರು, ಸರ್ಜರಿ ತಜ್ಞರು, ಮತ್ತು ಕಿಡ್ನಿ ತಜ್ಞರು, ಮತ್ತು ಕಿವಿ ಮೂಗು ಗಂಟಲು ತಜ್ಞರು, ಚರ್ಮ ರೋಗ ತಜ್ಞರು ಹಾಗೂ ಕೀಲುಮೂಳೆ ತಜ್ಞರು ಎಲ್ಲರೂ ಈ ಒಂದು ಶಿಬಿರದಲ್ಲಿ ಪಾಲ್ಗೊಂಡು ಎಲ್ಲ ರೋಗಿಗಳ ತಪಾಸಣೆ ನಡೆಸ್ತಾ ಇದ್ದಾರೆ. ಈ ಶಿಬಿರದ ವಿಶೇಷತೆ ಏನಂದರೆ, ಈ ಸತಿ ನಾವು ಹೋದ ಸತಿ ಮಾಡಿರಲಿಲ್ಲ, ಈ ಸತಿ ಒಂದು ನೇತ್ರ ತಪಾಸಣೆಯನ್ನು ಮಾಡ್ತಾ ಇದ್ದೀವಿ. ನೇತ್ರ ತಪಾಸಣೆ ಹಾಗೂ ಇಲ್ಲಿ ಉಚಿತ ಕನ್ನಡಕಗಳನ್ನು ಅರ್ಹರಿಗೆ ಬಿ ಪಿ ಎಲ್ ಕಾರ್ಡ್ದಾರರಿಗೆ ಕೊಡ್ತಾ ಇದ್ದೀವಿ. ಮತ್ತು ಹಾಗೂ ಅರ್ಹ ಯಾರು ಶಸ್ತ್ರಚಿಕಿತ್ಸೆಗೆ ಒಳಪಡ್ತಕ್ಕಂಥ ಯಾರೇ ಇದ್ರೂ ಅವ್ರಿಗೆ ಉಚಿತವಾಗಿ ಶಸ್ತ್ರಚಿಕಿತ್ಸೆ, ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆಯನ್ನು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಹಾಗೂ ಎಲ್ಲ S S N E card, B P L card, S K D P card, ಯಾರು ಯಾರೆಲ್ಲ ಈ ಅರ್ಹ ರೋಗಿಗಳಿದ್ದಾರೆ ಅವರಿಗೆಲ್ಲ ಯಾವುದೇ ರೀತಿ ಚಿಕಿತ್ಸೆ, ಶಸ್ತ್ರಚಿಕಿತ್ಸೆ ಬೇಕಾದಲ್ಲಿ ಉಚಿತವಾಗಿ ನಮ್ಮ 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 ಆಸ್ಪತ್ರೆಗಳಲ್ಲಿ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸಹ ಮಾಡಿದ್ದೇವೆ. ಇದರ ಅನುಕೂಲತೆಯನ್ನು ಇಡೀ ನಮ್ಮ ತಾಲೂಕಿನ ಜನ ಪಡ್ಕೋಬೇಕಂತ ನಾನಾದರೂ ಕೇಳ್ತೀನಿ.
ಇದು ರಾಜುಭಾಯಿ ಇಡೀ ನಮ್ಮ ಕರ್ನಾಟಕದಲ್ಲಿ, ನಮ್ಮ ತುಮಕೂರು ಡಿಸ್ಟಿಕ್ ರಾಜುಭಾಯಿ ಅನ್ನೋದು ಐದು ಹತ್ತು ತಾಲೂಕಲ್ಲಿ ನಮಗೆ ರಾಜುಭಾಯಿ ಹೆಸರು ಕೇಳೋದ್ರಿಲ್ಲ. ಇದುವರೆಗೂ ಕೂಡ ಆ ನಂಬರ್ನ, ಅವರ ನಂಬರ್ನ ಯಾರು ಕಳಿಸಿಲ್ಲ. ರಾಜುಭಾಯಿ ಹದಿನಾಲ್ಕನೇ ವರ್ಷದ ಪುಣ್ಯಸ್ಮರಣೆ ಇವತ್ತು ಮಾಡ್ತಾ ಇದ್ದೀವಿ. ಆರೋಗ್ಯ ಶಿಬಿರ ಮಾಡ್ಕೊಂಡೇ ಬಂದಿದ್ದೀವಿ. ಜನಗಳ ಕಷ್ಟಕ್ಕೆ ಯಾವುದೇ ಆಗಲಿ, ರಾತ್ರಿ ರಾತ್ರಿ ಅದೇ ಹಗಲಾಗಲಿ ಸ್ಪಂದಿಸ್ತಕ್ಕಂಥ ಏಕೈಕ ನಮ್ಮ ರಾಜುಭಾಯಿ ಅವ್ರ. ಇವತ್ತು ನಾವು ಯಾರು ಕೂಡ ಅವರು ಹೋಗಿದ್ದಾರೆ ಯಾರೂ ತಿಳ್ಕೊಂಡಿಲ್ಲ ಅಂತ ಒಂದು ಆ ಪುಣ್ಯ ಸ್ಮರಣೆ ಸ್ಥಾನ ಪಡೆದಿರ್ತಕ್ಕಂಥ ನಮ್ಮ ರಾಜುಭಾಯಿ ಪ್ರತಿಯೊಬ್ಬರು ಮನಸ್ಸಲ್ಲಿ ಇಟ್ಟುಕೊಳ್ಳುವಂಥ ಎಂಬತ್ತು ವರ್ಷ ತೊಂಬತ್ತು ವರ್ಷ ಹುಡುಗರು ಯಜಮಾನರು ಕೂಡ ರಾಜುಭಾಯಿ ರಾಜುಭಾಯಿ ಅಂತ ಅಂತ ಒಂದು ಮಾತು ಇದು ಯಾರು ಆ ಹೆಸರು ಸಂಪಾದನೆ ಮಾಡೋಕ್ಕಲ್ಲ. ಅಂತ ಒಂದು ರಾಜುಭಾಯಿ ನಾವು ಕಳ್ಕೊಂಡಿದ್ದೀವಿ, ನಾವು ಯಾರು ಹೇಳೋದಿಲ್ಲ ಅಂತ ಇವತ್ತು ಆರೋಗ್ಯ ಶಿಬಿರ ಮಾಡಿದ್ವಿ. ಹೆಚ್ಚಿನ ಜನರು ಬಂದಿದ್ದಾರೆ. ಆರೋಗ್ಯ ಶಿಬಿರದಲ್ಲಿ ನಾವು ಪ್ರತಿ ವರ್ಷ ಮಾಡ್ತಾ ಇದ್ದೀವಿ. ಅವತ್ತು ಕಷ್ಟಗಳಿಗೆ ಇವತ್ತು ಯಾರೇ ಫೋನ್ ಮಾಡಲಿ ಅಂತ ಒಂದು ಸ್ಪಂದಿಸ್ತಕ್ಕಂಥ ಕಾರ್ಯ ಇದುವರೆಗೂ ರಾಜುಭಾಯಿ ಮಾಡ್ಕೊಂಡ್ಬಂದ್ರು. ಇದುವರೆಗೂ ನಾವು ಎಲ್ಲ ಸಂಘದವರು ನಾವೆಲ್ಲ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಹಂಗಂತೇಳಿ ಎಲ್ಲ ಇದಕ್ಕೊಂದು ಒಳ್ಳೇದಾಗುತ್ತೆ ಅಂತೇಳಿ ನಾನು ರಾಜುಭಾಯಿ ಸಂಘದ ಅಧ್ಯಕ್ಷರಾಗಿ ನಾವು ಹೇಳ್ತಾ ಇದ್ದೀವಿ. ಸಂಘ.